Hi friends, good morning, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೈಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಸಂಜೆ ಪೃಥ್ವಿ ಮಂತಕ್ಕೆ ಹೋಗ್ಬೇಕು. ಮತ್ತು ಈಗ ನಾವು ಅಣಬೆ ಹುಡ್ಕೋಣ ಅಂತ ನಾನು, ನಮ್ಮಮ್ಮ ಮತ್ತು ಲಿಕ್ಕಿ ಅವರು ಊರಿಗೆ ಹೋಗಿದ್ದವರು ಇವತ್ತು ಬ ನೆನ್ನೆ ಬಂದಿದ್ದಾರೆ. ಅದಕ್ಕೆ ಈಗ ಅಣಬೆ ಹುಡ್ಕೋಣ ಅಂತ ಇಲ್ಲಿ ರೋಡಲ್ಲೆಲ್ಲ ಹುಡ್ಕಾಡ್ತಿದ್ದೀವಿ ಅಣಬೆನ. ನೋಡ್ರಿ,
ಅವಾಗ ಇಲ್ಲಿ ಎದೊಳವ್ ಕಣಮ್ಮ.
ಅದಕ್ಕೆ ಲಿಕ್ಕಿ ಯಾಕ ಕೆರೆ ಒಳಗೆ ತೆಗೆ ಮಾಸ್ಕು, ಅದಕ್ಕೆ ಕೆರೆ ಒಳಗೆ ಹೋಗೋಣ ಅಂತ ಹೋಯ್ತಾ ಇದ್ದೀವಿ.
ಇವ್ನ್ ಕಳ್ಳ, ಅದಕ್ಕೆ ಮಾಸ್ಕ್ ಹಾಕೊಂಡವನೆ.
ಕ್ಯಾಮ್ರಾ ಚೆನ್ನಾಗಿ ಬರ್ತಾ ಇಲ್ಲ ಫ್ರೆಂಡ್ಸ್. ಮೊದಲೊಂದು ಹೊಸ ಫೋನ್ ತಗೋಬೇಕು, ಇದೇ ನೆಕ್ಸ್ಟು.
ಹಾಯ್ ಗಾಯ್ಸ್, ಎಲ್ಲರಿಗೂ ಬೆಳಗಿನ ಶುಭೋದಯ. ಹಿಂಗೆ ಹೇಳ್ಬೇಕು ವಿಡಿಯೋ.
ವಾಸನೆ. ಈಗ ಕೆರೆ ಒಳಕ್ಕೆ ಬಂದು ಬರೀ ಈಗ ಕೆರೆ ತೋರಿಸ್ತೀನಿ, ತುಮಕೂರು ಕೆರೆ.
ಹಿಂಗ್ ಹೋಗಂ ಬಾರಮ್ಮ.
ಹಿಂಗೆ ಹೊರಳಿಗೆ ಹೋಗಂಬ.
ಅಲ್ಲಿ ಮರ ಇಲ್ಲ, ಬೇಡ, ಅಲ್ಲೆಲ್ಲ ಬಾ.
ಯಪ್ಪಾ, ಸಖತ್ ಗೊಬ್ಬನ ಅಂತ ಹೊಡಿತದೆ.
ಯಾರು ಹಾಕೋ
ಏನ್ ಗೊತ್ತಾ, ನಾಯಿ ಪೈ ಸತ್ತೋಗಿರ್ತಾವಲ್ಲ,
ಹ್ಞೂ,
ಹ್ಮ್ ತಂದು
ಅವನ್ನೆಲ್ಲ ತಂದು ಎತ್ತೋಗ್ತಾರ.
ತಂದು ತಂದು ಎಲ್ಲ ಇಲ್ಲಿ ಹಾಕ್ತಾರೆ.
ಆಮೇಲೆ ಚಿಕನ್ನು ಎಲ್ಲ ಕ್ಲೀನ್ ಮಾಡಿರ್ತಾರಲ್ಲ, ಅವೇಷ್ಟ್ ಕಳ್ಳು ಪಚ್ಚಿ
ಹ್ಞೂ,
ಹ್ಮ್ ಕುರಿ
ಎಲ್ಲ ತಗೊಂಡ್ ಬಂದು, ಕುರಿ ಕಸ,
ಹ್ಮ್
ಎಲ್ಲ ತಗೊಬಂದು ಇಲ್ಲಿ ಎಸಿತಾರೆ.
ಮೇಕೆ ಕಸ ಎಲ್ಲ ತಂದು ಎಸಿತಾರಲ್ಲ, ಅದೇ ಸ್ಮೆಲ್ಲು. ಯಾಕೆ
ಈ ಜಡಿ ಹೋದಾಯ್ತು, ಈಜಾಡಕ್ ಹೋದ್ರೆ ಅಷ್ಟೇ ಎಲ್ಲ.
ಮ್ಯಾಕ್
ಅಲ್ಲ, ಕೆರೆ ನೋಡಿಲ್ಲ ಅಂದ, ಅದಕ್ಕೆ ಹಂಗ ಅಂದೆ ಕಣಕ್ಕ.
ನಾವು ಅಮ್ಮಾರು ಹೇಳಿ.
ಲಿಕ್ಕಿ ಅವ್ರ ಅಮ್ಮ ಕೆರೆ ನೋಡಿಲ್ವಂತೆ,
ಹಾ,
ಕರ್ಕೊಂಬಂದ್ ತೋರಿಸ್ಕೊಂಡ್ ಹೋಗಲ್ಲ.
ಅದಕ್ಕೆ ಕರ್ಕೊಂಬ ಹೇಳ್ತಿದ್ವಿ. ಕರ್ಕೊಂಬರೋದವೇ ನಾವು ಮಂತವೈತೆ ನಾವು.
ಬಟ್ಟೆ ಒಗಿತಿದ್ದೆ.
ಹೋಗೋ ಸ್ಟೈಲ್ ನೋಡಿ ಗೈಸ್.
ನಮ್ಮೂರ್ ಕೆರೆ ನೋಡ್ಬೇಕಿದ್ ಎಂತ ಕೆರೆ.
ಅವ್ನ್ ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾನೆ. ಇಲ್ಲಿ ಓಪನ್ ಇಲ್ಲ ಅಂದ್ರೆ
ಓಪನ್ ಇಲ್ಲ ಅಂದ್ರೆ ಗೋವಿಂದ.
ಆಯ್ತಾ?
ಇಲ್ಲ, ನಾನು ಹೇಳ್ದೆ ಅಲ್ಲೇ ಹೋಗೋಣ ಅಂತ.
ಓಪನ್ ಐತೆ ಬೇಡಪ್ಪ.
ನೋಡೋಣ
ನಾವು
ಇದೇವೇ ಗೈಸ್ ಇವ್ರು ಮಾಡೋದು. ಓಪನ್ ಇಲ್ಲ ಅಂತ ಇಲ್ಲೆಲ್ಲೂ ಅಲ್ಲಿ
ಹ್ಮ್, ಓಪನ್ ಇಲ್ದಂಗೆ ಇರ್ತದ.
ಮುದ್ದೆ ಬಸವ
ಗಂಗಮ್ಮ ತಾಯಿ ಸರಿ ಎಷ್ಟು ಚೆನ್ನಾಗ್ ಮಾಡೋದು ನೋಡಿ ದೇವಸ್ಥಾನ.
ಹಬ್ಬ ಓಪನ್ ಐತೆ ಗೈಸ್.
ಇಲ್ಲಿ ಇಲ್ವಾ ಓಪನ್?
ಇಲ್ಲಿ ಇಲ್ಲಿ
ಹ್ಮ್
ಹಾ, ವಾಯ್ ಬಿಡತ್ತ ಮೆಳವಳಿಗೆ ಬಿದ್ಕೊಂಡ ಹಾಕಿ
ಹೆಂಗೋ ಸದ್ಯ ಓಪನ್ ಐತೆ. ಬನ್ನಿ ಈಗ ಕೆರೆ ಒಳಗೆಲ್ಲ ಹೋಗಿ ಆಟ ಬರೋಣ ಬಾ ಮುದ್ದೆ ಬಸವ ಹಿಂಗೆ ನೋಡಿ ಫ್ರೆಂಡ್ಸ್, ಕೆರೆ ಹೆಂಗೈತೆ ಕಮೆಂಟ್ ಮಾಡಿ.
ಹೆಂಗ್ ಕರ್ಕೊಂಡು ಹೋಗ್ತೀರ?
ತುಮಕೂರು ಕೆರೆ, ಅಮ್ಮನಿ ಕೆರೆ.
ಹ್ಮ್, ಅಮ್ಮನಿ ಕೆರೆ.
ಯಾರ್ಯಾರೆಲ್ಲ ಕೆರೆ ನೋಡಿದಿರ ಕಮೆಂಟ್ ಮಾಡಿ.
ಹೋಗಿ.
ನಾವು ತುಮಕೂರವ್ರಲ್ವಾ, ಅದಕ್ಕೆ ತುಮಕೂರ್ ಕೆರೆ ತೋರಿಸ್ಬೇಕು.
ತುಮಕೂರು ಕೆರೆ, ಕೆರೆ ಪಕ್ಕದಲ್ಲೇ ನಾವಿರೋದು. ಒಂದು ಎರಡು ಹೆಜ್ಜೆಗೆ ಹಿಂಗೆ ನಡ್ಕೊ ಬಂದ್ಬಿಡ್ತೀವಿ. ನೋಡಿ ನೀರು ಹೆಂಗವೆ.
ಏಯ್, ಅಲ್ಲೆಲ್ಲ ನಿಂಬೆಹಣ್ಣು ತುಳ್ದವ್ರೆ ಬಾಯಿಂದ.
ಎಲ್ಲಮ್ಮ
ಎಳ್ಳು
ನೋಡಿ ಫ್ರೆಂಡ್ಸ್, ಕೆರೆ ಹೆಂಗದೆ.
ತುಮಕೂರು ಕೆರೆಗೆ ನೀರೆಲ್ಲ ಖಾಲಿ ಆಗ್ಬಿಟ್ಟವ್ ಕಣ್ಲ.
ಹೇ
ಬೋಟ್ ಸಿಸ್ಟಮ್ ಬಿಟ್ಟವ್ರ ಕಣ. ಹ್ಮ್ ಅಲ್ಲಿ ಆ ಕಡೆ
ಬಾಟ್ ಸಿಸ್ಟಮ್ ಬಿಟ್ಟವ್ರಂತೆ, ನಾವು ಹೋಗೋಣ.
ಅಲ್ಲಾಡ ಅಲ್ಲಿ ಚಾನಲ್ ಬರೋದು.
ನೂರ ಅದೆಷ್ಟೋ ಇಪ್ಪತ್ತೈದು ರೂಪಾಯಿ ಏನೋ ಒಬ್ರಿಗೆ.
ಸಖತ್ ದುಡ್ಡು ತಗೋತಾರೆ, ಅದಕ್ಕೆ ಯಾರೂ ಹೋಗಲ್ಲ.
ಏ ಲಕ್ಕಿ, ನಿನ್ ತೆಳ್ಳ ಇದ್ರೊಳಗೆ ಈಜಾಡ್ಕೊಂಡ್ ಬರ್ತೀಯಾ? ಹಾ,
ನೀರ್ ಮಾಡಿದ್ರೆ
ಸ್ವಲ್ಪ ಹೆಂಗಲ್ಲ ನೀರೊಳಗೆ ಹೋಗಿ ಹೆಂಗಲ್ಲ ಗೊತ್ತಾಗುತ್ತೆ.
ಈಗ ನಮ್ಮೂರ್ ಕೆರೆ ನೋಡ್ಬೇಕು, ಇದು ಪಾರ ಚಾನಲ್ ಬರೋದು ಅಲ್ಲೇ ಚಾನಲ್.
ಇರಿ ಗೈಸ್, ಒಂದು ರೀಲ್ಸ್ ಮಾಡ್ಬಿಟ್ಟು ಆಮೇಲೆ ಸಿಗ್ತೀನಿ ನಿಮ್ಗೆ. ಗೈಸ್ ಕಮೆಂಟ್ ಮಾಡಿರಿ.
ಕಮಲ್ದ ಹೂವ ಎಲ್ಲ ಅವ್ನು ನೋಡು.
ನಮ್ಮಮ್ಮ ನೋಡ್ರಿ ತಿಕ್ಲಿ ಥರ ಐತಿ, ತಲೆ ಎಲ್ಲ ಗೋಚ್ಕೊಂಡಂಗೆ.
ನೀನೇ ತಾನೇ ಕರ್ಕೊಂಬಂದಿದ್ದು, ಸುಮ್ಮನೆ ಹೋಗೋಣ ಅಂತ.
ಅಣಬೆ ನೋಡೋಣ ಅಂತ ಬಂದ್ಬಿಟ್ಟು ಕೆರೆ ಒಳಗೆ ಬಂದಿದ್ದೀವಿ. ಇಲ್ಲಿ ರೀಲ್ಸ್ ಮಾಡಿ ಬಂದು ಕೂತ್ಕೊಂಡು ಅಲ್ಲಿ ವಾಚ್ ಮಾಡಿರ್ತಾರಲ್ಲ, ಹುಲ್ ತುಳಿಬೇಡ್ರಿ ಅಂತ ಬೈದರು. ಇಲ್ಲೊಂದು ಸಖತ್ತಾಗಿರೋ ವ್ಯೂ ತೋರಿಸ್ತೀನಿ ನೋಡಿ. ಈಗ ಒಳಗಿಂದ ಮನೆಗೆ ಹೋಗುವ ಸಮಯ.
ಹಾ
ನಮ್ಮಮ್ಮ ಇಲ್ಲೇ ಮನೆ ಕತ್ತೀನಿ ಅಂತ, ಅದಕ್ಕೆ ಮನೆ ಕಳಮನ ಬಿಟ್ಬಿಟ್ಟು ಹೋಗ್ತೀವಿ ಅಂತ ಹೇಳಿದೆ.
ಎಷ್ಟು ಚೆನ್ನಾಗಿತ್ತು ಗೊತ್ತಾ ತಣ್ಣಗಿಲ್ ಮನೆ ಕಾಣಕ್ಕೆ.
ಒಂದೆರಡು ರೀಲ್ಸ್ಗಳನ್ನು ಮಾಡಿ ಹೋಗ್ತಾ ಇದ್ದೀವಿ ಈಗ ಮನೆಗೆ.
ಆ ಗುಡ್ಡ ಮ್ಯಾಕ್ ಹೋಗೋದು ಆಂಟಿ ಅಲ್ಲಿ.
ಅಯ್ಯ, ಅದು ಇಲ್ಲೇ ಐತಲ್ಲ ಗುಡ್ಡ, ಅದು ಯಾವ್ದೇಳು ಸ್ವಾಂದೇನಹಳ್ಳಿ ಬೀರಿಂಕಲ್ ಬೆಟ್ಟ ಅದು.
ಹ್ಮ್ ಅದ
ನೋಡ್ರಿ ಅಲ್ಲಿ ಗುಡ್ಡ ಕಾಣ್ತೈತಲ್ಲ, ಅಲ್ಲಿಗೆ ಹೋಗ್ಬೇಕು ಅಂತ ಹೇಳ್ತಾನೆ ಇವನು.
ಯಾವಾಗನ ಹೋಗೋಣ ಸುಮ್ಮನೆ ಸ್ವಾಂದೇನಹಳ್ಳಿ ಬೀರಿಂಕಲ್ ಬೆಟ್ಟದ.
ಹೇಳ್ತಾನೆ ಕರ್ಕೊಂಡು ಹೋಗಿ ನಮಗೆ.
ಅಯ್ಯ ಹೋಗೋಣ ಹೋಗೋಣ ಅಂದ್ರೆ ಈಗ ನೋಡು ಕೆರೆಗೆ ಬರ್ಬೇಕು ಅಂತ ಇದ್ವಾ, ಹಂಗೆ ಅದು ಗಳಿಗೆ ಬರ್ಬೇಕು.
ಹ್ಮ್ ಹ್ಮ್ ಹಂಗೆ ಅದು ಅಲ್ಲೆಲ್ಲ ಸೈನ್ಸ್ ಕೆಟ್ಟ ಗೊತ್ತಾಯ್ತು.
ಇವಳು ಯಾವಳ ಮಂತ ಮನಿಕೊಂಡಿದ್ದೆ ನಾನು, ಅವಳು ನನ್ನ ಕರ್ಕೊಂಬಂದ್ಲು ನೈಟಿ ಇಕ್ಕೊಂಡು
ಇರು.
ವಿಡಿಯೋ ಮಾಡಕ್ಕೆ. ಅವು ನೋಡ್ ನೋಡ್ತಾನೇನೆ ಹಂಗೆ ಹಿಂಗ್ ಮುಣಿಕಂತವೆ, ಆಮೇಲೆ ಹಂಗೆ ಎದಳ್ತವೆ ನೋಡು.
ಹಾ ನೋಡಿ,
ಅಲ್ಲಿ ಹೋಗ್ತಿರ್ತತ ನೋಡಿ, ಈಗ ಮುಣುಗ್ತತೆ ನೋಡಿ, ಮುಣುಗ್ಬಿಟ್ಟು ಎಲ್ಲೋಗಿ ಎದಳ್ತತ್ ನೋಡು, ಹಂಗೆ ನೋಡು.
ಅದು ಮುಳುಗೇ ಬಿಡ್ತು ಇಲ್ಲಿದ್ದು.
ಹ್ಞೂ ನೋಡಿ ಈಗ ಅಲ್ಲಿ ಹೋಗ್ತೈತ್ ನೋಡು, ಅದು ಮುಣುಗ್ತತ್ ನೋಡು, ಹೋಗ್ತಾ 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 ಹಂಗೆ ಮುಣುಗ್ಬಿಟ್ಟು ಎಲ್ಲೋ ಹೋಗಿ ಎದಳ್ತತ್ ನೋಡು. ನೋಡು ಹೋಗ್ತಾನೆ ಐತಿ ನೋಡು, ಅಲ್ಲೋಗಿ ಎದಳ್ತಿದ್ದು ನೋಡು ಅಲ್ಲಿ ನೋಡು.
ಹ್ಮ್
ಮುಣುಗ್ದ್ವಾ ಇವಾಗ ಮುಣುಗ್ತಾವ ನೋಡು.
ಹ್ಮ್ ಅದು ಮುಳುಗ್ತದು.
ಹ್ಞೂ ನೋಡಿ ಇದು ಹೋಗಿ ಎಲ್ಲೇ ಎದಳ್ತತ್ ನೋಡು ಹಂಗೆ ನೋಡು, ಇಲ್ಲಿ ಬಂದು ಎದ್ದೈತಿ.
ಹಾ ನೀರ್ ಕುಡಿಯವ
ಅವು ತೂಕ ಇರಲ್ವಲ್ಲ ಕೇಳ್ತವೆ ನೋಡಿ. ಈಗ ಹೋಗ್ತಾ ಹೋಗ್ತಾ ಮುಣುಗ್ಬಿಟ್ಟು ದುಬುಕ್ ಅಂತ ಎದಳ್ತವೆ.
ಅದ್ ನೀರ್ ಬರ್ತಾ ಚಾಲ ಹಿಂದೆ ಬಂತು ಅವಕ್ಕಂತ ಜಾತಿ ಐತಿ ಈಗ.
ಹ್ಞೂ ಹ್ಞೂ ನೀನ್ ಹಂಗೆ ಆಡ್ತೀಯಾ?
ನಾವ
ಇಳಿಸ್ತೀನಿ ಬಾ ಆಡಿ.
ನಾಳೆ
ಹೆಂಗೈತೆ ನಮ್ಮ ತುಮಕೂರು ಕೆರೆ ನೋಡು. ಅಲ್ಲಿ ಎಸ್ ಮಾಲ್ ಐತೆ, ಅಲ್ಲಿ ಬಾವಿ ಕಟ್ಟೆ ಚೌಟ್ರಿ ಐತೆ. ಈ ಕಡೆಗೆ ಬಂದ್ರೆ ಎಮ್ ಜಿ ರೋಡು, ಇಲ್ಲಿ ಕೆ ಇ ಬಿ ಚೌಟ್ರಿ ನೋಡಿ. ಇಲ್ಲಿ ಹೋದ್ರೆ ಕಲ್ಯಾಣಿ ಐತೆ. ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತಾರಲ್ಲ, ಆ ಸ್ವಾತಂತ್ರ್ಯ ದಿನಾಚರಣೆ ದಿವಸ ಈ ಕೆ ಆರ್ ಎಸ್ ಅಲ್ಲಿ ಇದು ಬೆಳಕಾಕ್ತಾರಲ್ಲ ನೋಡಿ, ಕೆ ಆರ್ ಎಸ್ ಅದು
ಹಾ ನೋಡಿ ಅಲ್ಲ ಅಲ್ಲೊಂದು ಮುಳುಗ್ತು ನೋಡಿ ಎಲ್ಲ. ಹಾ ನೋಡಿ ಇದು ಮುಳುಗ್ತು.
ಆ ಥರ ಎಲ್ಲ ಇಂಡಿಪೆಂಡೆನ್ಸ್ ಡೇ ಎಲ್ಲ ಮಾಡ್ತಾರಲ್ಲೋ, ಅವಾಗ ಯಾರನ್ನಾದ್ರೂ ವಿ ಐ ಪಿ ಬರ್ತಾರೆ ಯಾರಾದರೂ ಕೆರೆಗೆ, ಅವಾಗ ಚೆನ್ನಾಗಿ ಒಂಥರ ಎಲ್ಲ ಇದು ಮಾಡಿ ಡ್ಯಾನ್ಸ್ ಆಡಿಸ್ತಾರೆ.
ಹಾ
ಸ ಇದು ಸ್ಕೂಲ್ಗಳವ್ರನ್ನೆಲ್ಲ ಕರ್ಕೊಂಬಂದು ಡ್ಯಾನ್ಸ್ ಆಡಿಸಿ, ಆಮೇಲೆ ಇದು ಬೋಟ್ ಸಿಸ್ಟಮ್ ಇರುತ್ತೆ. ಆದ್ರೂ ಇಂಡಿಪೆಂಡೆನ್ಸ್ ಡೇ ದಿವಸ ಬೋಟ್ ಸಿಸ್ಟಮ್ ಇರುತ್ತೆ. ಇದ್ರಾಗೆಲ್ಲ ಓಡಾಡಿಸ್ತಾರೆ ಬೋಟಲ್ಲಿ. ಅಲ್ಲಿ ಒಂದು ಒಂದು ಒಬ್ಬೊಬ್ರಿಗೆ ನೂರ ಇಪ್ಪತ್ತೈದು ರೂಪಾಯಿ ಅಂತಾನೆ ನಾವು ಅವತ್ತು ಫೋನಾಗ ಟಿವಿ ಇದ್ರೆಲ್ಲ ಕೊಟ್ಟಿದ್ರು ಪೇಪರಲ್ಲೂ. ನೋಡು ಅದೇ ಎಸ್ ಮಾಲು ಅಲ್ಲಿ ನೋಡ್ದಾ?
ಹಾಂ
ನೋಡು ಅದೇ ಎಸ್ ಮಾಲು. ಅದು ನೋಡು ಕೋಡಿ ಹಳ್ಳ, ಕೋಡಿ ಅಲ್ಲಿ ತೂತ್ ತೂತ ಕಾಣ್ತೈತೆ ನೋಡು ಅಲ್ಲಿ.
ಹ್ಞೂ ಹ್ಞೂ ಸಣ್ಣದಾಗಿ ತೂತೂತ
ಹ್ಞೂ ಮನೆ ತರ ಆಗ ಅದೇ ಕೋಡಿ, ತುಮಕೂರು ಕೆರೆ ಕೋಡಿ.
ನೋಡಿ ಗೈಸ್, ಎಸ್ ಮಾಲ್ ನೋಡಿದವ್ರು ಇಲ್ಲಿಂದಲೇ ನೋಡ್ಕೊಳ್ಳಿ, ನಾನು ನೋಡಿಲ್ಲ ಎಸ್ ಮಾಲ್. ನಮ್ಮ ಅಮ್ಮ ಕರ್ಕೊಂಡೋಗ್ತೀನಿ ಅಂತ ಇನ್ನೂ ಕರ್ಕೊಂಡೋದ್ರಾಗ ಐತಿ.
ಅದು ಗುಡ್ಡ ಒಳ್ಳೆ ಸಕ್ಕ.
ನೋಡಿ ಗೈಸ್, ಡೈಲಿ ಹೇಳ್ತೀನಲ್ಲ ಗಣಪತಿಗೆ ಹೋಗೋಣ ಗಣಪತಿಗೆ ಹೋಗೋಣ ಅಂತ. ನೋಡ್ರಿ, ಇದೇ ಗಣಪತಿಗೆ, ಇದೇ ಏಕದಂತ ಗೆಳೆಯ ಬಳಗ ಗಣಪತಿ. ಬೈಲಂಗಡಿ ನೋಡ್ರಿ, ಇಲ್ಲಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡೋರು ತೋರಿಸ್ತೀನಿ ರೀ. ಫ್ರೆಂಡ್ಸ್,
ಎತ್ತು
ಚಡ್ಡಿ ಇಟ್ಕೊಂಡಿದ್ದೀನಿ ಅಂತ ಓಡೋದು. ಈಗ ನಮ್ಮಮ್ಮ ನೋಡಿ ಹೆಂಗೋರೆ.
ಇವತ್ತು ಗಾಯ್ಸ್ ಬೆಳಿಗ್ಗೆ ಅಂತ ಆಂಟಿ ಮುಖ ತೊಳೆದಿದ್ರು.
ಹ್ಮ್ ಯಾಕೋ ಬೇಜಾರು ಜೀವನ.
ಬಾ.
ತೆಗಿಬೇಡ.
ಏ ನೀನ್ ಹಿಂಗ್ ಚಡ್ಡಿ ಇಟ್ಕೊಂಡ್ ಬಂದಿದ್ದೆ ಅಂತ ವಿಡಿಯೋದಲ್ಲಿ ಇರುತ್ತೆ.
ಇಲ್ಲ ನೋಡಕ್ಕ, ನಾನು ಉಲ್ಟಾ ಪಲ್ಟಾ ಚಟ್ಟಿ ಹಿಡ್ಕೊಂಡು ಇರ್ತೀನಿ.
ಪೂರಿ ಕಲ್ಲೂರಿಂದ ಅಲ್ಲ, ಪೂರಿ ಕಲ್ಲೂರಿಂದ ಚಡ್ಡಿ ಇಟ್ಕೊಂಡ್ ಬಂದಿದ್ಲು ಅಂತ ವಿಡಿಯೋದಲ್ಲಿ ನೆನ್ಪಿರುತ್ತೆ.
ಏ ಪೂರ ಪ್ಯಾಕಿಂಗ್ ಅಂತಿದೆ.
ಹ್ಞೂ, ತಮ್ಲೇನ್ ಅದೇ ಪೂರಿ ಇತ್ತು, ಕಲ್ಲೂರಿಂದ ಚಡ್ಡಿ ಇಕ್ಕೊಂಬಂದಿದ್ಲು.
ಏ
ಪೂರಿ ಎಲ್ಲಕ್ಕ
ನಾನೇ ಹೆಂಗಿದೆ ಹೆಸರು?
ತಿನ್ನ ಪೂರಿ
ಹೇಗಿದೆ ಹೆಸರು?
ನೀನ್ ವಿಡಿಯೋ ಹಾಕ್ತಿದ್ಯಾ ಅಲ್ಲಿ?
ಏನ್ರಿ ಮೀಡಿಯೋ?
ಆಯ್ತು.
ಹೋಗೋ ಇಲ್ವಂತೆ. ಎಂದ
ಕೈಯಲ್ಲಿ ದುಡ್ಡಿರ್ತಕ್ಕಂತೆ ಅಷ್ಟೇ ಅಂತೆ.
ಹ್ಮ್
ಅದಕ್ಕೆ
ನೀನೇನು ಇಕ್ಕೊಂಡು ಓಡ್ಸೋಗುತ್ತಾ?
ಹೆಣ್ಮಕ್ಳು ಆಡ್ಸೋದಕ್ಕೆ ಗಂಡು ಮಕ್ಳು
ಆಗ ಒನ್ ಪರ್ಸೆಂಟ್ ಅದು ಇಕ್ಕ ಕಾಡ್ಗುಲಾದ್ರೂ ಕೇಳೋಣ.
ಹೆಣ್ಮಕ್ಳು ಆಡ್ಸೋದಕ್ಕೂ ಗಂಡು ಮಕ್ಳು ಆಡ್ಸೋದಕ್ಕೂ ವ್ಯತ್ಯಾಸ.
ಕಾಪಿರೈಟ್ ಬರುತ್ತೆ ನನಗೆ ವಿಡಿಯೋ,
ಸೌಂಡ್ ಇಕ್ಕಕ್ಕ
ನನಗೆ ವಿಡಿಯೋ ಕಾಪಿರೈಟ್ ಬರುತ್ತವು. ಅವ್ನು ಯಾ ಚಂದವಾಗಿ ಹರಿತಾವ್ ನೋಡು.
ಚಿನ್ನಿ ಸುಮ್ಮನೆ ಕುತ್ಕೊಂಡು ಟೈಮ್ ಎಷ್ಟ, ಬ್ಲೌಸ್ ಆದ್ರೂ ತಣ ವರ್ಕ್ ಮಾಡಕ್ ಕೊಡ್ಲಿಲ್ಲ.
ವರ್ಕ್ ಮಾಡಕ್ ಕೊಡ್ಲಿಲ್ಲ ಅಕ್ಕ.
ಅಮ್ಮ
ನಿಮ್ದಕ್ಕೆ ಆಂಟಿ ರೆಡಿ.
ರಾತ್ರಿಗೆ ಹೋಗೋಣ ಊಟ ಮಾಡ್ಬಿಟ್ಟು ಹಂಗಾಸಿ.
ನಿಂದಕ್ಕೆ ಹೆಂಗೆ ಅರೆದು?
ಹಾಂ ಹ್ಞೂ ಹೋಗ್ತೀವಿ.
ಆಂಟಿ ಊರ್ಗ ಹೊಲ್ಟ್ರ? ಏ ವಾ ಬೇಡ್ರಿ ಸುಮ್ಕಿರ ಆಂಟಿ, ನಾನು ಹೊತ್ಕೊಂಡಿದ್ದಕ್ಕೆ ಇರ್ತೀನಿ.
ನಾವ್ ಹೇಳ್ದಾಗ ನೀನೇನು ಹಂಗೆ ಕೇಳ್ತೀಯ?
ಆ ಕೈಯ ನನಗೆ ಬೇಜಾರಾಗೋ ಸುಮ್ಮನೆ.
ಏ ಇಲ್ಲಕ್ಕ ಆಂಟಿ ಇರ್ತೀನಿ ಆಂಟಿ.
ನಾವ್ ಹೇಳ್ದಾಗ ಹೆಂಗ್ ಹೋಗ್ತೀಯ ನೋಡು.
ಏ ಆಂಟಿ ಸುಮ್ಕಿರ.
ಸುಳ್ಯ ಸಿಗ್ದಾಕು.
ಏನ್ ಸಿಗ್ದಾಕಲ್ಲ
ಸಿಗ್ದಾಕಕ್ಕಾಗಲ್ಲ ಗಟ್ಟಿ ಹಾಕ್ಬಿಡು.
ಅದಕ್ಕೆ
ಸ್ಪೂರಿ ನೋಡ್ರಿ ಇಲ್ಲಿ ಇಲ್ಲಿ
ಏನೋ ಒಂದು ತೋರ್ಸಿವಿ ಬೇಡ ಅಂದ್ಕಂಡೆ.
ಊರಿಂದ ಚಡ್ಡಿ ಇಕ್ಕೊಂಡು ಬಂದವಳೆ. ಏನ್ ತೋರಿಸ್ತೀಯಲ್ಲ, ತೋರ್ಸಲ್ಲ.
ಕೆಳಗೆ ಕುತ್ಕ.
ತೋರ್ಸೋಣ ಅಕ್ಕ, ತೋರ್ಸ ಬಿಡೋಣ.
ತೋರ್ಸು.
ಹ್ಞೂ ತೋರ್ಸು.
ಏನ್ ತೋರ್ಸು ತೋರ್ಸು.
ಏನ್ ತೋರಿಸ್ತೀಯಲ್ಲ?
ಏ ಬ್ಯಾಡ ಸುಮ್ಮನಿರು, ಬ್ಯಾಡ.
ಕುಯ್ಕ ಕುಯ್ಕ
ಅಲ್ಲ
ಕುಯ್ಕ.
ಏನ್ ತೋರಿಸ್ತೀಯಲ್ಲ?
ಅಕ್ಕ, ಇಲ್ಲ ಆಂಟಿ, ಇಲ್ಲ, ವಿಡಿಯೋ ಆಫ್ ಮಾಡಕ್ಕ.
ಏನಲ್ಲ?
ಹ್ಮ್ ಕೈ ಕೈ ಕೈ
ಏನ್ಲ ಅದು?
ಏ ವಿ
ಗೊತ್ತಾಯ್ತು.
ಆಂಟಿ, ಇಲ್ಲ ಆಂಟಿ, ಚಾ
ಏ ಮುದೇವಿ, ಉಯ್ದ್ಬಿಡ್ತೀನಿ ಹಿಡ್ಕೊಂಡು. ಏನದ್ ಕೈಯಾಗಿರೋದು?
ಚಾಕ್ ಇಟ್ಕೊಂಡೀನಿ ಗಾಯ್ಸ್ ಅಷ್ಟೇ.
ಕೈಯಾಗಿರೋದೇನು?
ಏನು ಇಲ್ಲ ಆಂಟಿ, ಇದಾ
ಕೆಂಪುದ
ಯಾಕೆ ಚಾಕ ತಗೊಂಡಿದ್ಯಾ? ಅದ್ರಾಗೆಲ್ಲ ಮಣ್ಣೆಲ್ಲ ಹೋಗ್ದಿತ್ತು, ಅದ್ರಾಗೆ ಇದು ಮಾಡಿದ್ಯಲ್ಲ.
ಥೂ ಯಾವ
ಕಸ್ರತಿಮ್ಮ ನೀನು.
ಅಲ್ಲ ಎಲ್ಲ ನೋಡಿದ್ಯಮ್ಮ ಮೆಂತ್ಯ ಇಟ್ಟಿಟ್ಟು ತಪ್ಪಾಗ್ಬಿಟ್ಟು ಎಲ್ಲ ಮಾರ್ಕೆ ಬಂದವೆ.
ಆಂಟಿ?
ಮಣ್ಣು ಮುಚ್ಚೋದಲ್ವಾ?
ತಿರ್ಗಾ ಮಣ್ಣೆಲ್ಲ ಹಿಂಗೆ ಕೆದ್ರದೆ.
ನಾನು ಹೆಂಗೆ ಅದು ಬಿಡ್ತೀನಿ ಹುಷಾರ್.
ಹೆಂಗ್ ಗೊತ್ತಾ, ಅದು ಎಲ್ಲ ಚೆನ್ನಾಗಿ ಬೆಳೆದ್ಮೇಲೆ ಹಾರ್ವೆಸ್ಟ್ ಮಾಡೋಣ ಸುಮ್ಮನಿರು. ಅಲ್ಲಿ ಇನ್ನೂ ಅದೆಲ್ಲ ಕೆತ್ ಮಾಡೋದಲ್ವಾ?
ಆರ್ವಸ್
ಅಲ್ಲಿ ನೋಡಕ್ಕ,
ಧನಿಯಾ ಬೀಜ ಹಾಕ್ಬೋದಾಯ್ತು, ಕೊತ್ತಂಬರಿ ಬೆಳಿಬೋದಾಯ್ತು, ಕೊತ್ತಂಬರಿ
ಅಯ್ಯೋ ಮುದ್ದೆ ಬಸ್ವಾ
ಸೀಳಾಕ್ ಬರಲ್ಲ ಅಕ್ಕ.
ಬೆಳಿಬೋದಿತ್ತು.
ಹೇಗೆ ಏನು ಮಾಡು.
ಏ ಅವ ಆಂಟನ್ನತ್ತೆ ಅಂತ ನೀನೆಲ್ಲ ಅಂತಂದ್ರೆ ಆ ಆಂಟೆಲ್ಲ ಡೈಲಿ ತಮಾಷೆ ಅನ್ನತ್ತಲ್ವ ಆಂಟಿ?
ನಾನು ಅಲ್ಲಂದಿದ್ದು. ಹ್ಮ್ ನಾನು ಅಂತೀನಪ್ಪ, ಅಲ್ಲೈತಲ್ಲ ಮದುವೆ.
ಅವ ಆಂಟಿದೇನು ಮಸ್ತಲ್ಲ,
ಏ
ಅವ ಅಕ್ಕನೇ ಯಾಕಂತೀಯ?
ಅವಕ್ಕೂ ನಾನು ಹಂಗೆ ಅನ್ನೋದು, ನನ್ನನ್ನು ಹಂಗೆ ಅನ್ನೋದು ಕೇಳ್ಬೇಕಾರೆ ಬಂದಿದ್ದ ತಕ್ಷಣ ಮುದೇವಿ ಬರೇ.
ಏನಕ್ಕ?
ವಿಡಿಯೋ ಮಾಡ್ಕೊಂಡು ನಡೀತೀಯಲ್ಲೋ.
ಈಗ ನಾವು ಆ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಗಣಪತಿ ವಾ ಥೂ ಗೊತ್ತಿಲ್ಲ, ಗಣಪತಿ ತಕ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ಉಣ್ಕೊ ಬರೋಕ್ಕೆ. ಕತ್ಲೆ ಕರೆಕ್ಟಾಗಿ ಕಾಣಿಸ್ತಿಲ್ಲ. ಹಾಂ ನೋಡಿ, ನಾನು ಲಿಕ್ಕಿ ನಮ್ಮಮ್ಮ ಇಷ್ಟು ಜನ ಓದ್ತಾ ಇದ್ದೀವಿ. ಬನ್ನಿ ಈಗ ತೋರಿಸ್ತೀನಿ. ಹಾಡೆಲ್ಲ ಹೇಳ್ತಾರಂತೆ. ಆಲೇ ಎಂಟೂವರೆ ಆಗೈತೆ, ಈಗ ಓದ್ತಾ ಇದ್ದೀವಿ ನಾವು. ಬನ್ನಿ ಹೋಗೋಣ. ಬಾಲಿಕಿ.
ಸೊ ಅಪ್ಪು ಮೌರ್ಯ ಮಿಲನ ಅಭಿ. ಸೊ ಯಾವುದಾದ್ರೂ ಒಂದು ಫ್ಯಾಮಿಲಿ ಎಂಟರ್ಟೈನರ್ ಫಿಲ್ಮ್ ನೋಡಬೇಕು ಅಂದ್ರೆ ಆದ್ರೆ ಒಮ್ಮೆ ಜೋರ ಚಪ್ಪಾಳೆ ರಾಜ ಕೊಡಿ. ರಾಜ ಆಡ್ದೆ ನೀನು ಎಂತ ಆಡ್ದೆ ಗೊತ್ತಿಲ್ಲ, ಬಟ್ ಚಂದ ಆಡ್ದೆ ಮಾತ್ರ. ಎಸ್, ಇದೀಗ ಮುಂದಿನ ಡುಯೆಟ್ ಗೀತೆಗೋಸ್ಕರ ಪ್ರಕಾಶ್ ಕುಂದಾಪುರ ಹಾಗೆ ಶ್ರೇಯಾ ಕಾರ್ವಿ ಕಂಚಗೋಡು ಇವರು ಈರುವರನ್ನ ಪ್ರೇ ವೇದಿಕೆ ಮೇಲೆ ಬರ ಮಾಡಿಕೊಳ್ತಾ ಇದ್ದಾನೆ. ಎಸ್, ರೆಡಿ. ಯಾರ್ಯಾರು ಯುವ ಪ್ರೇಮಿ ಇದ್ರೆ ಪ್ರಕಾಶ್ ಅವರೇ ತಾವೀಗ? ಯಾವ್ದು ಸಾಮ್ರಾಟ್ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳು ಯಾರಿದ್ದಾರೆ ಇಲ್ಲಿ? ಆ ಯಾವ್ದು ಎರಡು ಕೈ ಮೇಲೆ ಬಂತಪ್ಪ ಇಲ್ಲಿ, ಶಬಾಷ್. ಸಾಹಸ ಸಿಂಹ ವಿಷ್ಣುವರ್ಧನ್ ಅಭಿಮಾನಿಗಳು ಯಾರಿದ್ದೀರಾ? ಆ ಎಸ್, ಕನ್ನಡಕ್ಕಾಗಿ ಹಾಡಿರ್ತಕ್ಕಂಥ ಒಂದು ಬ್ಯೂಟಿಫುಲ್ ಗೀತೆ ಇದೆ. ನಿಮ್ ಕಡೆ ಸಾಂಬಾರ್ ಅಂದ್ರೆ ನಮ್ ಕಡೆ ನಮ್ ಕಡೆ ಇಡ್ಲಿ. ಇಡ್ಲಿ ಪ್ರಕಾಶ್ ಹೇಳ್ತಾರೆ ಈಗ ಯಾವ್ದು ಇಡ್ಲಿ ಅಂತ ಹೇಳಿ ಈಗ. ಎಸ್, ನಿಮ್ ಕಡೆ ಸಾಂಬಾರ್ ಅಂದ್ರೆ ನಮ್ ಕಡೆ ಆ ಅನ್ನ ಅಂತಾರ. Yes, ready, one two three, play the music. Prakash and Shreya on stage.
ಸಾವಿರ ಭೂಪಟದಲ್ಲಿ ಮೆರೆಯಲು ನಮಗೆ ಸಂಸ್ಕೃತಿಯ ಜೊತೆ. ಐವತ್ತ ಐದು ಹೀಗುಂಟು. ಯಾರಿಗಾದ್ರು ತೋರಿದ್ರೆ ಕರೆಕ್ಟಾಗಿ ನೋಡ್ಕೊಳ್ಳಿ. ಡಾಕ್ಟರ್ ರಾಜ ಅಭಿಮಾನಿಗಳು ಹಿರಿಯರು ಇರಲೇಬೇಕು ಸರ್, ಡಾಕ್ಟರ್ ರಾಜ.